ಶ್ರೀ ಗುರುಗಳ ದಿವ್ಯಾವತಾರ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ 11. ಇದುವರೆಗೂ ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ತಿಳಿದುಕೊಂಡ ನಾಮಧಾರಕನು ಹರುಷಗೊಂಡು ಸಿದ್ಧಯೋಗೀಶ್ವರರಿಂದ ಶ್ರೀಗಳವರ ಮುಂದಿನ ಅವತಾರವಾದ ಶ್ರೀ ನೃಸಿಂಹ ಸರಸ್ವತಿಯವರ ಬಗ್ಗೆ ಅರಿತ ಶ್ರೀ ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ನೃಸಿಂಹ ಸರಸ್ವತಿ ಯತಿಗಳ ಕಥೆಯನ್ನು ಹೇಳಲಾರಂಭಿಸಿದರು. ಹಿಂದೆ ಅಂಬಿಕೆ ಎಂಬ ಹೆಸರಿನ ಸ್ತ್ರೀಯೋರ್ವಳಿಗೆ ಶ್ರೀಪಾದ ಶ್ರೀವಲ್ಲಭರು ಪ್ರದೋಷ ಶಿವಪೂಜೆಯ ಮಹಿಮೆಯನ್ನು ತಿಳಿಸಿದ್ದರ ಬಗ್ಗೆ ನೆನಪು ಮಾಡುತ್ತಾ ಕಥೆಯನ್ನು ಮುಂದುವರೆಸಿದರು. ಶ್ರೀಪಾದ ಶ್ರೀವಲ್ಲಭರಿಂದ ಪ್ರದೋಷ ಶಿವಪೂಜೆ ಮಹಿಮೆ ಕೇಳಿ ತಿಳಿದುಕೊಂಡ ಆ ಬ್ರಾಹ್ಮಣ ಸ್ತ್ರೀಯು ಪ್ರದೋಷ ಶಿವಪೂಜೆಯನ್ನು ಗೈದು ಉತ್ತಮವಾದ ಜೀವನವನ್ನು ಅನುಭವಿಸಿ ಕಾಲಾಂತ್ಯದಲ್ಲಿ ದೇಹತ್ಯಾಗ ಮಾಡಿದಳು. ಆಕೆ ಮರುಜನ್ಮದಲ್ಲಿ ಉತ್ತರ ದೇಶದ ಕರಂಜಾನಗರದ ಬ್ರಾಹ್ಮಣ ವಂಶದಲ್ಲಿ ಜನ್ಮ ತಾಳಿದಳು. ಅಂಬಾ ಎಂಬ ಹೆಸರಿನಿಂದ ಅಲ್ಲಿ ಆಕೆ ಬೆಳೆದಳು. ಅಂಬಾ ಪ್ರಾಪ್ತವಯಸ್ಕಳಾದೊಡನೆ ಶಿವಭಕ್ತರಾದ ಆಕೆಯ ತಾಯಿ ತಂದೆಯರು ಸಕಾಲದಲ್ಲಿ ಸದ್ಬ್ರಾಹ್ಮಣನಾದ ಮಾಧವನೆಂಬ ಹೆಸರಿನ ಯುವಕನಿಗೆ ಆಕೆಯನ್ನಿತ್ತು ವಿವಾಹ ಮಾಡಿದರು. ಪೂರ್ವಜನ್ಮದ ಸಂಸ್ಕಾರವನ್ನು ಹೊತ್ತು ಬಂದಿದ್ದ ಆಕೆ ಪತಿಯ ಗೃಹದಲ್ಲಿ ತಪ್ಪದೆ ಪ್ರದೋಷ ಶಿವಪೂಜೆಯನ್ನು ಮಾಡುತ್ತಿದ್ದಳು. ಮಾಧವನು ಸಹ ಶಿವಭಕ್ತನಾದ್ದರಿಂದ ಪತ್ನಿ ಗೈಯುತ್ತಿದ್ದ ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಿದ್ದನು. ಅಂಬಾ ಗರ್ಭಿಣಿಯಾದಳು. ಅವಳ ಬಯಕೆಗಳು ಅತ್ಯಂತ ವಿಚಿತ್ರವಾಗಿದ್ದವು. ಬ್ರಹ್ಮಜ್ಞಾನ, ಉನ್ನತವಾದ ಮಾತುಗಳು, ಭಗವತ್ ಕಥಾ ಶ್ರವಣಗಳೇ ಆಕೆಯ ಬಯಕೆಗಳಾಗಿದ್ದವು. ನವಮಾಸಗಳು ತುಂಬಿದ್ದ ಅಂಬೆಯು ಶುಭ ಮುಹೂರ್ತದಲ್ಲಿ ಗಂಡು ಮಗುವಿಗೆ ಜನನವಿತ್ತಳು. ಮಗುವು ಜನಿಸಿದ ಕೂಡಲೇ ಪ್ರಣವದ ಉಚ್ಚಾರ ಮಾಡಿತು. ಎಲ್ಲರೂ ಆನಂದ ಆಶ್ಚರ್ಯಗಳಿಂದ ಆ ಮಗುವನ್ನು ನೋಡಿದರು. ಜೋಯಿಸರು ಆ ಮಗುವಿನ ಭವಿಷ್ಯವನ್ನು ನುಡಿದರು. ಇವನು ಸಾಮಾನ್ಯ ಮಗುವಲ್ಲ. ಇವನು ಲೋಕೋದ್ಧಾರ ಮಾಡಲು ಹುಟ್ಟಿದವನು. ಮುಂದೆ ಜಗದ್ಗುರುವಾಗುವನು. ಇವನು ಆಡಿದ ಮಾತು ಪ್ರಮಾಣವಾಗುವುದು. ಅಷ್ಟಸಿದ್ಧಿಗಳು ನವನಿಧಿಗಳು ಇವನನ್ನು ಒಲಿಯುವುದು. ಅವತಾರ ಪುರುಷನಾದ ಇವನಿಗೆ ಸನ್ಯಾಸ ಯೋಗವಿದೆ. ಜೋಯಿಸರ ಮಾತನ್ನು ಕೇಳಿದವರು ಆ ಶಿಶುವಿನ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಮಗುವಿಗೆ ಜಾತಕರ್ಮ ನಾಮಕರಣಗಳನ್ನು ಶಾಸ್ತ್ರೋಕ್ತವಾಗಿ ತಾಯಿ ತಂದೆಗಳು ಮಾಡಿದರು. ಶಾಲಗ್ರಾಮದೇವ ಎಂಬ ಜನ್ಮನಾಮ ನರಹರಿ ಎಂಬ ಅಂಕಿತನಾಮದಿಂದ ನಾಮಕರಣವಾಯಿತು. ಹೀಗೆ ಬಾಲಕನು ಒಂದು ವರ್ಷದವನಾದಾಗಲೂ ಓಂಕಾರದ ಹೊರತು ಇತರ ಶಬ್ದಗಳು ಅವನ ಬಾಯಿಂದ ಹೊರಡುತ್ತಿರಲಿಲ್ಲ. ಮಗನು ಮೂಕನಾದನೆಂಬ ಭಯದಿಂದ ತಂದೆತಾಯಿಗಳು ಎಲ್ಲ ಬಗೆಯ ಔಷಧ ಮಂತ್ರೋಪಚಾರಗಳನ್ನು ಮಾಡಿದರೂ ಬಾಲಕನಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ಇದರಿಂದ ನರಹರಿಯು ಮೂಕ ಎಂದು ತೀರ್ಮಾನಿಸಿ ಎಲ್ಲರೂ ಹತಾಶರಾದರು. ಬಾಲಕನಿಗೆ 7 ವರ್ಷ ವಯಸ್ಸಾದಾಗ ಉಪನಯನ ಕಾಲ ಒದಗಿತು. ಮೂಕ ಬಾಲಕನಿಗೆ ಮಂತ್ರೋಪದೇಶ ಹೇಗೆ ಎಂದು ಮಾತಾಪಿತೃಗಳು ಚಿಂತಿತರಾದರು. ಒಂದು ದಿನ ನರಹರಿಯು ತನ್ನ ತಾಯಿಗೆ ಕಬ್ಬಿಣದ ಕಂಬಿಯೊಂದನ್ನು ತೋರಿಸಿ ಅದನ್ನು ತರುವಂತೆ ಕೇಳಿದನು. ಕಂಬಿಯನ್ನು ದೃಷ್ಟಿಸಿ ನೋಡಿದಾಗ ಅದು ಚಿನ್ನದ ಕಂಬಿಯಾಯಿತು. ಮಾತಾಪಿತರರು ಇದನ್ನು ಕಂಡು ಆಶ್ಚರ್ಯಚಕಿತರಾದರು. ಆದರೆ ಈ ಸಂಗತಿಯನ್ನು ಅವರು ರಹಸ್ಯವಾಗಿಟ್ಟುಕೊಂಡರು. ಉಪನಯನಕ್ಕೆ ಮುಹೂರ್ತವೇನೋ ಗೊತ್ತಾಯಿತು. ಎಲ್ಲರೂ ಮೂಕನಿಗೆ ಮುಂಜಿಯೇ ಎಂದು ಅಪಹಾಸ್ಯ ಮಾಡಿದರು. ಆದರೆ ಮಗುವಿನ ಮಹಿಮೆಯನ್ನರಿತ ತಾಯಿ ತಂದೆ ಬಂಧುಗಳನ್ನು ಶ್ರೋತ್ರಿಯರಾದ ಬ್ರಾಹ್ಮಣರನ್ನು ಆಮಂತ್ರಿಸಿದರು. ಉಪನಯನಕ್ಕೆ ಪೂರ್ವಭಾವಿಯಾಗಿ ಚೌಲ ಸಹಭೋಜನ, ಯಜ್ಞೋಪವೀತ ಧಾರಣೆ ಮತ್ತು ಮೌಂಜಿ ಧಾರಣೆಗಳಾದವು. ತಂದೆಯು ನರಹರಿಗೆ ಗಾಯತ್ರಿ ಮಂತ್ರವನ್ನು ಉಪದೇಶಿಸಿದನು. ಆದರೆ ನರಹರಿಯ ಮುಖದಿಂದ ಯಾವ ಶಬ್ದವೂ ಬರಲಿಲ್ಲ. ಮಾತೃಭಿಕ್ಷೆಯ ಸಮಯ ಬಂದಾಗ ತಾಯಿಯು ಮಗನ ಮುಂದೆ ನಿಂತು, ಮಗು, ಈ ಭಿಕ್ಷೆಯನ್ನು ಸ್ವೀಕರಿಸಿ ಋಗ್ವೇದವನ್ನು ಪಠಿಸು ಎಂದಳು. ಕೂಡಲೇ ವಟುವಿನ ದಿವ್ಯ ವಂದನದಿಂದ ಅಗ್ನಿಮೀಳೆ ಪುರೋಹಿತಂ ಎಂದು ಮೊದಲಾದ ಸ್ವರವಾದ ಋಗ್ವೇದ ಮಂತ್ರಗಳು ಹೊರಬಂದವು. 7 ವರ್ಷ ಮೂಕನಾಗಿದ್ದ ಬಾಲಕನಿಗೆ ವೇದ ಮಂತ್ರೋಚ್ಚಾರಣೆಯಾದದ್ದನ್ನು ನೋಡಿ ಎಲ್ಲರೂ ಬೆರಗಾದರು. ನಂತರ ದ್ವಿತೀಯ ಹಾಗೂ ತೃತೀಯ ಭಿಕ್ಷೆಗಳನ್ನು ನೀಡಿದಾಗ ನರಹರಿಯು ಯಜುರ್ವೇದ ಹಾಗೂ ಸಾಮವೇದ ಮಂತ್ರಗಳನ್ನು ಪಠಿಸಿದನು. ಎಲ್ಲ ಜನರು ಅವನು ಅವತಾರ ಪುರುಷನೇ ಸರಿ ಎಂದು ಸಂತೋಷಪಟ್ಟರು. ಆಗ ನರಹರಿಯು, ಅಮ್ಮ, ನೀನು ಭಿಕ್ಷೆ ಬೇಡು ಎಂದು ಆಜ್ಞೆ ಮಾಡಿದೆ. ತಾಯಿಯ ಮಾತು ಸುಳ್ಳಾಗಬಾರದು. ಆದ್ದರಿಂದ ಇದೋ ಭಿಕ್ಷೆಗೆ ಹೊರಟೆ ಎಂದು ಅಲ್ಲಿಂದ ಹೊರಟನು. ತಾಯಿಗೆ ಅತೀವ ನಿರಾಶೆಯಾಯಿತು. ಮಗು, ನೀನು ನಮ್ಮನ್ನು ಬಿಟ್ಟು ಹೋಗಬೇಡ, ನಮ್ಮನ್ನು ರಕ್ಷಿಸಬಾರದೇ ಎಂದು ಬೇಡಿದಳು. ನರಹರಿಯು, ಅಮ್ಮ, ನಾನು ಆಜನ್ಮ ಸನ್ಯಾಸಿಯಾಗಿದ್ದೇನೆ. ಸಂಸಾರದ ಸ್ಪರ್ಶ ನನಗೆ ಬೇಡ. ಮುಂದೆ ಅನೇಕರಿಗೆ ನನ್ನಿಂದ ಉಪಕಾರವಾಗಬೇಕಾಗಿದೆ. ಆದ್ದರಿಂದ ನೀನು ನನಗೆ ತಪಸ್ಸಿಗೆ ಹೋಗಲು ಅಪ್ಪಣೆ ನೀಡು ಎಂದು ಕೇಳಿದನು. ತಾಯಿಯು, ಮಗು, ಇಷ್ಟು ಸಣ್ಣ ಪ್ರಾಯದಲ್ಲಿ ಸನ್ಯಾಸಿಯಾಗುವುದು ಧರ್ಮವೇ? ಶಾಸ್ತ್ರೋಕ್ತವಾಗಿ ಕ್ರಮ ರೀತಿಯಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸಗಳು ಒಂದರ ಹಿಂದೆ ಒಂದು ಬರಬೇಕು. ಮೊದಲು ಇಂದ್ರಿಯಗಳನ್ನು ತೃಪ್ತಿಪಡಿಸಿ ಕಾಮನೆಗಳನ್ನು ಪೂರೈಸಿಕೊಂಡು ತಪಸ್ಸಿನ ಮಾರ್ಗಕ್ಕೆ ಹೋಗಬೇಕಲ್ಲವೇ ಎಂದು ಕೇಳಿದಳು. ನರಹರಿಯು ಆಗ ತನ್ನ ತಾಯಿಗೆ ತಪಸ್ಸಿನ ಮಹತ್ವವನ್ನು ತಿಳಿಸಿ ತತ್ವೋಪದೇಶವನ್ನು ಮಾಡಿದನು ಎಂಬಲ್ಲಿಗೆ ಶ್ರೀಗುರುಗಳ ದಿವ್ಯಾವತಾರ ಎಂಬ ಶ್ರೀ ಗುರುಚರಿತ್ರೆಯ 11ನೇ ಅಧ್ಯಾಯವು ಸಂಪೂರ್ಣವಾಯಿತು.